ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಏಪ್ರಿಲ್ 24. ಮೈಸೂರಿನ ಕೆಆರ್ ವೃತ್ತದ ಆವರಣದಲ್ಲಿ ಡಾಕ್ಟರ್ ರಾಜ್ ಅಭಿಮಾನಿಗಳ ಸಂಘದ ವತಿಯಿಂದ ಡಾಕ್ಟರ್ ರಾಜ್ಕುಮಾರ್ ಅವರ 96ನೇ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮೊದಲಿಗೆ ಡಾಕ್ಟರ್ ರಾಜ್ಕುಮಾರ್ ಅವರ ಭಾವಚಿತ್ರವನ್ನು ಇರಿಸಿ ವಿಶೇಷ ಹೂವಿನ ಅಲಂಕಾರವನ್ನು ಮಾಡಿ, ನಂತರ ಗಣ್ಯರಿಂದ ಪೂಜೆ ಸಲ್ಲಿಸಿ ಸಾರ್ವಜನಿಕರಿಗೆ ಸಿಹಿಯನ್ನು ವಿತರಣೆ ಮಾಡುವ ಮೂಲಕ ಡಾಕ್ಟರ್ ರಾಜ್ಕುಮಾರ್ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಅರ್ಥಪೂರ್ಣವಾಗಿ ಆಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರು ಹಾಗೂ ಚಲನಚಿತ್ರ ನಾಯಕ ನಟರಾದ ಎಸ್ ಜಯಪ್ರಕಾಶ್ ಗೌಡ ಜೆಪಿ, ವಿಪ್ರ ಮುಖಂಡರು ಹಾಗೂ ಹಿರಿಯ ಸಮಾಜ ಸೇವಕರಾದ ಡಾಕ್ಟರ್ ಕೆ ರಘುರಾಮ್ ವಾಜಪೇಯಿ, ಡಾಕ್ಟರ್ ರಾಜ್ ಅಭಿಮಾನಿ ಬಳಗದ ಮಹದೇವಸ್ವಾಮಿ ರವರು ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಉಪಸ್ಥಿತರಿದ್ದರು.
KARNATAKAದ ಕಣ್ಮಣಿ, ಮೇರು ನಟ, ನಟ ಸಾರ್ವಭೌಮ ರಾಜ್ಕುಮಾರ್ ರವರ 96ನೇ ವರ್ಷದ ಹುಟ್ಟುಹಬ್ಬವನ್ನ ಮೈಸೂರು ನಗರದಲ್ಲಿ ಬಹಳ ವಿಜೃಂಭಣೆಯಿಂದ ಡಾಕ್ಟರ್ ರಾಜ್ ಅಭಿಮಾನಿ ಬಳಗದ ಸಂಘದ ವತಿಯಿಂದ ಆಚರಿಸಲಾಗ್ತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ನಾನು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರೋದು ನಿಜಕ್ಕೂ ಬಹಳ ಸಂತೋಷ. ಏಕೆಂದರೆ ರಾಜ್ಕುಮಾರ್ ಅವರ ನಾನು ಕೂಡ ಒಬ್ಬ ಅಭಿಮಾನಿ ಅವ್ರಿಗೆ. ಹಾಗಾಗಿ ಇವತ್ತು ಎಲ್ಲ ಹಿರಿಯರು, ಎಲ್ಲ ಪ್ರಮುಖರು, ಗಣ್ಯ ವ್ಯಕ್ತಿಗಳು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇಡೀ ಭಾರತ ದೇಶದಲ್ಲೇ ಕೇವಲ ನಟನೆ ಅಲ್ಲ, ಅವರ ನಡತೆ, ಅವರ ಹೋರಾಟ, KANNADA ಭಾಷೆ ಬಗ್ಗೆ ಇದ್ದಂತಹ ಒಂದು ಅಭಿಮಾನ, ಇದೆಲ್ಲದರ ವಿಚಾರವಾಗಿ ಅವರು ಇವತ್ತವರೆಗೂ ಕೂಡ ಮೇರು ನಟ ಹಾಗೆ ಉಳ್ಕೊಂಡಿದ್ದಾರೆ. ನಂಬರ್ 1 ಡಾಕ್ಟರ್ ರಾಜ್ಕುಮಾರ್ ಭಾರತ ದೇಶದಲ್ಲಿ. ಅಂತಹ ನಟರು ಈ ಕಾಲದಲ್ಲಿ ನೋಡ್ಲಿಕ್ಕೆ ಸಿಗದೇ ಇಲ್ಲ. ಅವರೆಷ್ಟೇ ಪಾಪ್ಯುಲಾರಿಟಿ ಇರ್ಬೋದು, ಅವ್ರು ಎಷ್ಟೇ ದೊಡ್ಡ ಕಲಾವಿದರು ಇರ್ಬೋದು, ಆದರೆ ಅವರ ನಡತೆ, ಅವರ ಗುಣ, ಅವರು ಜನರನ್ನ, ನಿರ್ಮಾಪಕರನ್ನ ಅನ್ನದಾತರು, ಅನ್ನ ಕೊಡೋ ದೇವರು ಅಂತ ಇದ್ರು. ಇವತ್ತು ಯಾರಾದ್ರೂ ಆ ಮಾತು ಹೇಳ್ತಾರ? ಯಾರು ಹೇಳ್ತಾ ಇಲ್ಲ. ಅದೇ ಕಲಾಭಿಮಾನಿಗಳಿಗೆ ದೇವರು ಅಭಿಮಾನಿಗಳು ಅಂತ ಇದ್ರು. ಯಾರಾದ್ರೂ ಹೇಳ್ತಾರ ಇವತ್ತು? ಯಾರೂ ಇಲ್ಲ. ಈ ಎಲ್ಲಾ ವಿಚಾರದಲ್ಲೂ ಕೂಡ ಡಾಕ್ಟರ್ ರಾಜ್ಕುಮಾರ್ ಅಣ್ಣ ಅವರು ಬಹಳ ದೊಡ್ಡ ಎತ್ತರದ ಮಟ್ಟಕ್ಕೆ, ಶಿಖರದ ಮಟ್ಟಕ್ಕೆ ಬೆಳೆದಂತಹ ಮೇರು ನಟ ಅಣ್ಣವರು. ಅವ್ರನ್ನ ಇವತ್ತು ದಿವಸ ನಾವು ಅವ್ರ ಹುಟ್ಟುಹಬ್ಬವನ್ನು ಆಚರಿಸೋದ್ರ ಜೊತೆಗೆ ಅವರ ಒಂದು ಸ್ಮರಣೆನ ಮಾಡೋದು ಬಹಳ ದೊಡ್ಡ ಒಂದು ಇದು. ಯುವ ಪೀಳಿಗೆಯವರು ಯಾರೇ ಇರ್ಲಿ ಚಲನಚಿತ್ರ ರಂಗದಲ್ಲಿ ಅವರೆಲ್ಲರೂ ಅವರ ಮಾರ್ಗದರ್ಶನ ಏನಿತ್ತು, ಸರಳತೆ, ಜನರನ್ನ ಪ್ರೀತಿಯಿಂದ ಕಾಣೋದು, ಗೌರವ ಕೊಡೋದು, ಅದನ್ನೆಲ್ಲ ಕಲ್ತ್ಕೊಳ್ಬೇಕು. ಇವತ್ತು ರಾಜ್ಕುಮಾರ್ ಅವ್ರು ಬಿಟ್ರೆ ನೆಕ್ಸ್ಟ್ ಸರಿಸಾಟಿ ಅವ್ರಿಗೆ ಅವ್ರು ಪುನೀತ್ ರಾಜ್ಕುಮಾರ್ ಒಬ್ರೆ. ಯಾಕೆಂದ್ರೆ ಅವರು ಕೂಡ ದೇವರಾಗೋದ್ರು ಈಗ.
ಅವರು ಕೂಡ ಅವರ ಒಂದು ಕೊನೆಯ ನಡತೆ, ಅವರು ಜನರಿಗೆ ಸಹಾಯ ಮಾಡೋ ರೀತಿಯಲ್ಲಿ ಅವರು ಕೂಡ ರಾಜ್ಕುಮಾರ್ ಅವರ ದಾರಿಯನ್ನು ಅನುಸರಿಸಿದ್ದಾರೆ. ತಂದೆಗೆ ತಕ್ಕ ಮಗ ಆಗಿ ಅವರು ಕೂಡ ಆ ಒಂದು ಮೇಲ್ನಟ ಅನ್ಸ್ಕೊಂಡು ಹೋಗಿದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಅವರ ಆದರ್ಶವನ್ನ ಪಾಲನೆ ಮಾಡಬೇಕು ಮುಂದಿನ ದಿವಸಗಳಲ್ಲಿ ಅಂತ ಹೇಳ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಡಾಕ್ಟರ್ ರಾಜ್ಕುಮಾರ್ಗೆ, ಡಾಕ್ಟರ್ ರಾಜ್ಕುಮಾರ್ಗೆ.
ದಿವಸ ಒಂದು ರೀತಿ ಸಂತೋಷದ ದಿವಸನೂ ಹೌದು, ಹಾಗೆ ನಮ್ಮ ಮನಸ್ಸು ಹೃದಯ ತುಂಬಿ ಬರುವಂತಹ ದಿವಸವೂ ಹೌದು. ಕಾರಣ, ಇಡೀ Kannada ನಾಡೇನು ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಭಿನಯದಲ್ಲಿ ಖ್ಯಾತಿ ಗಳಿಸಿದಂತಹ ಒಂದು ಮಹಾನ್ ಚೇತನ, ಒಂದು ಮಹಾನ್ ಕಲಾ ತಪಸ್ವಿ ಅಂತ ಹೇಳಿದ್ರೆ ಅವರು ಡಾಕ್ಟರ್ ರಾಜ್ಕುಮಾರ್ ಅವರು. ಈಗಾಗಲೇ ನಮ್ಮ ನಾಯಕರಾದಂತಹ JP ಅವರು ಹೇಳಿದ್ರು, ನಾವೆಲ್ಲ ಅಭಿಮಾನಿಗಳು ಅಂತ. ಸತ್ಯ, ಅಭಿಮಾನಿ ದೇವರುಗಳು ಅಂತ ಕರೀತಾ ಇದ್ರು ಅವರು. ನನಗೇನಪ್ಪಾ ಅಂದ್ರೆ ಅಭಿಮಾನಿಗಿಂತಲೂ ನಾನು ಭಕ್ತ ಒಬ್ಬ, ರಾಜ್ಕುಮಾರ್ ಅವರ ಭಕ್ತ, ಅಣ್ಣವರ ಭಕ್ತ. ಕಾರಣ ಏನಿ 95 ವರ್ಷಗಳ ಪರ್ಯಂತ ಅವು ಇವತ್ತು ಅವರನ್ನು ನೆನೆಸ್ಕೊಳ್ತಿದೀವಲ್ಲ, ಅದೇ ಅವರು ದೈವಾಂಶ ಸಂಭೂತ ಅನ್ನೋದಕ್ಕೆ ಒಂದು ರೀತಿ ಉದಾಹರಣೆ. ಏನು ತಂದೆ ಒಳ್ಳೆ ಕುಟುಂಬ, ಕಲಾವಿದರ ಕುಟುಂಬ, ಪುಟ್ಟಸ್ವಾಮಯ್ಯನವರು, ಎಲ್ಲಕ್ಕಿಂತ ಹೆಚ್ಚಾಗಿ ಎಲ್ಲ ಮೈಸೂರಿನ ಕುಸುಮಗಳು, ಮೈಸೂರು ಜಿಲ್ಲೆ ಅವರೆಲ್ಲ ಮೈಸೂರು ಜಿಲ್ಲೆ ಕುಸುಮಗಳವರು. ಎಷ್ಟು ರಾಜ್ಕುಮಾರರ ಸಹಚರರು, ಶಿಷ್ಯರು ಇವತ್ತು ಮೈಸೂರಿನಾದ್ಯಂತ ತುಂಬಿದ್ದಾರೆ. ಮತ್ತೆ ಏನು ಮೇರು ನಟರುಗಳಾಗಿದ್ದಾರೆ, ಎಲ್ಲ ಅವರ ಶಿಷ್ಯಂದ್ರನ್ನೇ. ಅವರು ಆ ಕಲೆ ಅಂತ ಹೇಳಿದ್ರೆ ಒಂದ್ ರೀತಿ ತಪಸ್ಸಿನ ರೀತಿ ಆಚರಿಸ್ತಾ ಇದ್ರು, ಅದರಲ್ಲಿ ತಲ್ಲೀನರಾಗ್ಬಿಡ್ತಾ ಇದ್ರು. ಎಷ್ಟು ಪ್ರಭಾವ. ಈಗ ಬಂಗಾರದ ಮನುಷ್ಯ ನೋಡಿ ಎಷ್ಟೋ ಜನ ವಿದೇಶದಲ್ಲಿದ್ದವರೆಲ್ಲ ವಾಪಸ್ ಬಂದು ಪುನಃ ರೈತರಾಗಿದ್ದದ್ದು ನಾವೇ ನೋಡಿದೀವಿ ನಾವು. ಎಲ್ಲಕ್ಕಿಂತ ಹೆಚ್ಚಾಗಿ ಮಂತ್ರಾಲಯ ಆ ಕ್ಷೇತ್ರ ಆಗೆಲ್ಲ ಬಹಳ ಬಿಡುಬೀಸಾಗಿತ್ತು, ನಾವೆಲ್ಲ ಸುಲಭದಲ್ಲಿ ಹೋಗಿ ಬರ್ತಿದ್ದು. ಯಾವಾಗ ರಾಜಣ್ಣವರು ಆ ಮಂತ್ರಾಲಯ ರಾಘವೇಂದ್ರ ಸ್ವಾಮಿಗಳ ಪಾತ್ರ ಮಾಡಿದ್ರು, ನಂತರ ಆ ಕ್ಷೇತ್ರ ಅಭಿವೃದ್ಧಿ ಆಗಿ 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 ಇವತ್ತು ಎಷ್ಟು ವೈಭವವಾಗಿ ಮೆರಿತಾ ಇದೆ ಅನ್ನೋದು ಬಹುಶಃ ಆ ಪಾತ್ರವನ್ನ ಇನ್ನೆಂದು ಹಿಂದೆ ಯಾರೂ ಮಾಡಿರ್ಲಿಲ್ಲ, ಮುಂದೆ ಮಾಡಕ್ ಸಾಧ್ಯವಿಲ್ಲ. ಸನಾದಿ ಅಪ್ಪಣ್ಣ, ಆ ಬಿಸ್ಮಿಲ್ಲಾ ಖಾನ್ ರವರು ಕಾಶಿಲೆಲ್ಲ ಶಹನಾಯಿ ನುಡಿಸ್ಕೊಂಡಿದ್ರು ಅವರು. ಅಣ್ಣವರು ಆ ಸನಾದಿ ಅಪ್ಪಣ್ಣಂಗೆ ಅವ್ರನ್ನ ಕರೆಸಿ ಏನೋ ಶಹನಾಯಿ ನುಡ್ಸಿದ್ರು ನೋಡಿ, ಭಾರತ ರತ್ನ ಸಿಕ್ಕೋಯ್ತು ಅವ್ರಿಗೆ. ನೆನ್ಸ್ಕೋತಾರೆ ಅವರು, ನಮ್ಮ ಬಿಸ್ಮಿಲ್ಲಾ ಖಾನ್ ರವರು, ನನಗೆ ಈ ಭಾರತ ರತ್ನ ಸಿಕ್ಕಿದ್ದು ನಮ್ಮ ಅಣ್ಣವರಿಂದ ಅಂತ ನೆನ್ಸ್ಕೋತಾರೆ ಅವರು. ಹೀಗೆ ಅಣ್ಣವರ ಪ್ರಭಾವಕ್ಕೆ ಒಳಗಾಗಿದ್ದೆಲ್ಲ ಬಹಳ ವಿಚಿತ್ರವಾಗಿ ವಿಶೇಷವಾಗಿ ದೈವಾಂಶ ಸಂಭೂತರು ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಅಂಥವ್ರು ಇದ್ದಿದ್ರೆ 95 ವರ್ಷ ಆಗೋದು ಇರಬೇಕಾಗಿತ್ತು. ನನ್ನ ದೃಷ್ಟಿನಲ್ಲಿ 77 ವರ್ಷಕ್ಕೆ ಕಾಲುವಾಗ್ಬಿಟ್ರು. ಆದ್ರೆ ಇನ್ನೂ ಇರುವಂತಹ ವಯಸ್ಸು 76 ವರ್ಷ ಇರಬೇಕಾಗಿತ್ತು ನಮ್ಗೆ. ಅಂತಹ ಒಂದು ಕಲಾವಿದರನ್ನ ನಾವು ಬಹುಶಃ ಅಜರಾಮರ ಅವರು, ಅವರ ಚಿತ್ರಗಳ ಮುಖೇನ, ಅವರ ಹಾಡುಗಳ ಮುಖೇನ ಎಷ್ಟು ಮಟ್ಟಿಗೆ ಇವತ್ತು ನಾವು ನೆನಪಿಸ್ಕೋತಾ ಇದ್ದೀವಿ. ನಿಜವಾಗ್ಲೂ ಆ ಚೇತನ, ಅವರೊಬ್ರು ದೈವಾಂಶ ಪುರುಷ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಅವರ ಶುಭಾಶಯಕ್ಕೆ ಮರಣೋತ್ತರವಾಗಿ ನಾವು ಶುಭಾಶಯ ನಾವೆಲ್ಲ ಸಲ್ಲಿಸ್ತಾ ಇದ್ದೀವಿ. ಅಜರಾಮರಾಗಿರ್ಲಿ.
ಅವರು ಬಿದ್ದಾಗ್ಲೇನೆ ನಾವೆಲ್ಲ ಆಗ್ರಹ ಪಡಿಸ್ತಾ ಇದ್ದು, ನಮ್ಮ ಇಲ್ಲಿ ಮದೇವರು ನಾವೆಲ್ಲ ಇಲ್ಲಿ ಧರಣಿ ಕೂತಾಗ ಭಾರತ ರತ್ನ ಕೊಡಬೇಕು ಅಂತ. ಅವರು ಕಾಲು ಆದ್ರೂ ಸಹಿತ ಈಗಲೂ ನಾವು ಹೇಳ್ತಾ ಇದ್ದೀವಿ, ಮರಣೋತ್ತರವಾಗಿ ಅವರಿಗೆ ಭಾರತ ರತ್ನವನ್ನ ನಮ್ಮ ಕೇಂದ್ರ ಸರ್ಕಾರ ಕೊಡಮಾಡಬೇಕು. ಯಾಕಂದ್ರೆ ಅವರ ಶಿಷ್ಯರು MGR ಅವ್ರ ಶಿಷ್ಯರೇ, NTR ಅವ್ರ ಶಿಷ್ಯರೇ, ಕೇರಳದಲ್ಲಿದ್ದಂಥವ್ರು ಎಲ್ಲ ಅವ್ರ ಶಿಷ್ಯಂದ್ರೆ ಎಲ್ಲರೂ ಬಹಳ ಆದರ್ಶ ಪುರುಷರಾಗಿ ನಮ್ಮ ರಾಜಣ್ಣವ್ರನ್ನ ಕಾಣ್ತಾ ಇದ್ರು. ಅಂತಹ ಮೇರು ನಟನಿಗೆ ಭಾರತ ರತ್ನ ಸಿಗಬೇಕು ಅಂತ ಈ ಮೂಲಕ ನಾವೆಲ್ಲ JP ಅವರನ್ನು, ಮದೇವಣ್ಣ ನಾವೆಲ್ಲ ಆಗ್ರಹಿಸ್ತಾ ಇದ್ದೀವಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.